ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರುಸೇನೆ ಮತ್ತು ಕಬ್ಬು ಬೆಳೆಗಾರರ ಸಂಘದ ನೂತನ ಪದಾಧಿಕಾರಿಗಳ ಆಯ್ಕೆ. ಚಿಂತಾಮಣಿ ನಗರದ ಬಂಬೂ ಬಜಾರ್ನಲ್ಲಿರುವ ಸತ್ಯನಾರಾಯಣರವರ ಅವರೆಕಾಳು ಮಿಲ್ನ ಸಮೀಪವಿರುವ ಕೇಂದ್ರ ಕಚೇರಿಯಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರುಸೇನೆ ಮತ್ತು ಕಬ್ಬು ಬೆಳೆಗಾರರ ಸಂಘದ ನೂತನ ಪದಾಧಿಕಾರಿಗಳ ಆಯ್ಕೆ ಮಾಡಲಾಯಿತು. ಚಿಕ್ಕಬಳ್ಳಾಪುರ ಜಿಲ್ಲಾಧ್ಯಕ್ಷ ಶ್ರೀನಿವಾಸಲು ಸಂಘವನ್ನು ಪುನಶ್ಚೇತನಗೊಳಿಸಿ ಪದಾಧಿಕಾರಿಗಳಿಗೆ ಹಸಿರು ಶಾಲು ಹೊದಿಸಿ ಸಂಘಟನೆಯ ಸದಸ್ಯರನ್ನಾಗಿ ನೇಮಕ ಮಾಡಿ ಜವಾಬ್ದಾರಿ ನೀಡಿದರು. ರಾಜ್ಯ ಸರ್ಕಾರ ಕೂಡಲೇ ರೈತರಿಗೆ ಕುಡಿಯಲು ಹಾಗೂ ವ್ಯವಸಾಯಕ್ಕೆ ಎಚ್ಎನ್ ವ್ಯಾಲಿ ಮತ್ತು ಕೆಸಿ ವ್ಯಾಲಿ ನೀರು ಕೆರೆಗಳಿಗೆ ಹರಿಸಬೇಕು, ಮೂರನೇ ಹಂತದ ಶುದ್ಧೀಕರಣಗೊಳಿಸಬೇಕು ಮತ್ತು ಎತ್ತಿನಹೊಳೆ ನೀರು ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಹರಿಸದಿದ್ದರೆ ಸರ್ಕಾರದ ವಿರುದ್ಧ ಉಗ್ರ ಹೋರಾಟ ಮಾಡುತ್ತೇವೆಂದು ಎಚ್ಚರಿಸಿದರು. ನೂತನ ತಾಲ್ಲೂಕು ಅಧ್ಯಕ್ಷರಾದ ವೆಂಕಟರಾಮಯ್ಯ ಮಾತನಾಡಿ, ರೈತ ಸಂಘ ಸದಾ ರೈತರ ಪರವಾಗಿ ಕೆಲಸ ಮಾಡುತ್ತಿದೆ. ಗ್ರಾಮ ಪ್ರತಿ ಘಟಕಗಳು ಚುರುಕಾಗಿವೆ. ಯಾರೇ ರೈತರಿಗೆ ತೊಂದರೆಯಾದರೂ ತಕ್ಷಣ ಸ್ಪಂದಿಸಬೇಕು. ಗ್ರಾಮ ಘಟಕಕ್ಕೆ ಮೀರಿದ ಸಮಸ್ಯೆಗಳಿದ್ದರೆ ತಾಲೂಕು, ಜಿಲ್ಲಾ ಘಟಕಗಳಿಗೆ ಮಾಹಿತಿ ನೀಡಿದರೆ ನಾವು ಸದಾ ನಿಮ್ಮ ಜತೆಗಿದ್ದು ಕೆಲಸ ಮಾಡುತ್ತೇವೆ. ನಮ್ಮ ಹೋರಾಟ ನಿರಂತರ ಎಂದು ಹೇಳಿದರು. ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಬೈರಾರೆಡ್ಡಿ ಮಾತನಾಡಿ, ಡಿಸೆಂಬರ್ ಇಪ್ಪತ್ಮೂರು ರಂದು ಕಲಬುರಗಿಯಲ್ಲಿ ನಡೆಯುವ ವಿಶ್ವ ರೈತ ದಿನಾಚರಣೆ ರೈತರ ಹಬ್ಬ ಸಮಾವೇಶಕ್ಕೆ ಎಲ್ಲಾ ರೈತರು ಭಾಗಿಯಾಗಿ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕೆಂದು ಮನವಿ ಮಾಡಿದರು. ರೈತ ಬೆಳೆಯುವ ಬೆಳೆಗಳಿಗೆ ಸೂಕ್ತ ನಿಗದಿತ ದರ ನೀಡಬೇಕೆಂದು ಒತ್ತಾಯಿಸಿದರು. ನೂತನ ಪದಾಧಿಕಾರಿಗಳಾಗಿ ತಾಲೂಕು ಅಧ್ಯಕ್ಷರಾಗಿ ಕೆ ವೆಂಕಟರಾಮಯ್ಯ, ಗೌರವಾಧ್ಯಕ್ಷ ಸತ್ಯನಾರಾಯಣ, ಕಾರ್ಯಾಧ್ಯಕ್ಷ ನರಸಿಂಹರೆಡ್ಡಿ, ಉಪಾಧ್ಯಕ್ಷ ಮಿಲ್ ನಾರಾಯಣಸ್ವಾಮಿ, ಪ್ರಧಾನ ಕಾರ್ಯದರ್ಶಿ ಬಿವಿ ಶ್ರೀರಾಮರೆಡ್ಡಿ, ಸಹಕಾರಿ ಕಾರ್ಯದರ್ಶಿ ಕೆವಿ ವೆಂಕಟರೆಡ್ಡಿ, ಖಜಾಂಚಿ ನಾರಾಯಣಸ್ವಾಮಿ, ಸಹ ಸಂಚಾಲಕ ನಾಗರಾಜ್, ಸಂಘಟನಾ ಸಂಚಾಲಕರು ವೆಂಕಟರಮಣಪ್ಪ, ಮಹಿಳಾ ಸಂಚಾಲಕಿ ಶಾಂತಮ್ಮ, ಉಪ ಸಂಚಾಲಕರು ವೆಂಕಟರಮಣ, ಸಂಘಟನಾ ಕಾರ್ಯದರ್ಶಿ ವೆಂಕಟೇಶಪ್ಪ ಆಯ್ಕೆಯಾದರು. ಈ ಸಂದರ್ಭದಲ್ಲಿ ಗೌರವಾಧ್ಯಕ್ಷ ಕೃಷ್ಣಪ್ಪ, ತಾಲೂಕು ಅಧ್ಯಕ್ಷ ಕೆವಿ ರಾಜಣ್ಣ, ಜಿಲ್ಲಾ ಮಹಿಳಾ ಅಧ್ಯಕ್ಷ ಪ್ರಭಾವತಮ್ಮ, ಕಾರ್ಯದರ್ಶಿ ಕೃಷ್ಣ, ಉಪಾಧ್ಯಕ್ಷ ಸಲ್ಮಾ ಸೇರಿದಂತೆ ಹಲವರು ಹಾಜರಿದ್ದರು.
ಎಲ್ಲ ಬೆಳೆಗಳು ಕಡಿಮೆ ಮಾಡಿದ್ದಾರೆ ರೈತರು. ಎಲ್ಲ ಹೂವು ಅಂತೇಳಿ ಹೂವು ಹಾಕ್ಕಂತ ಇದ್ದಾರೆ. ಆ ಹೂವಿಗೆ ಬೇಕಾಗಿರ್ತಕ್ಕಂಥ ಔಷಧಿ ತರಬೇಕಾದ್ರೆ ನಾವು ಕೇಳಿದ್ದು ಕೊಡಲ್ಲ ಅವರು. ಅವ್ರು ಕೇಳಿದ್ದು ನಾವು ತಂದು ಹೊಡಿಬೇಕು. ಪ್ರತಿಯೊಂದು ಬೆಳೆಗಳು ಲಾಸ್ ಆಗ್ತಾ ಇದ್ದಾವೆ. ಹೂಗಳು ಸರಿಯಾಗಿ ಬರ್ತಾ ಇಲ್ಲ, ಎಲ್ಲ ಉದುರೋಗೋದು, ಮಳೆ ಜಾಸ್ತಿ ಆದರೆ ಹೆಚ್ಚು ಕಮ್ಮಿ ಆಗೋದು. ಹೂವಿನ ಬೆಳೆಯಿಂದ ಶಾನಾ ಜನಕ್ಕೆ ಅಧ್ವಾನ ಆಗ್ಬಿಟ್ಟಿದೆ. ಅದಕ್ಕೋಸ್ಕರವಾಗಿ ಈ ವ್ಯಾಪಾರಸ್ಥರಲ್ಲಿ ಔಷಧಿಗಳು ಅದಕ್ಕೆ ಬೇಕಾಗಿ ತಕ್ಕಾದ ರೈತರು ಕೇಳಿರೋ ಔಷಧಿ ಕೊಡಬೇಕು ಅಂತ ಹೇಳ್ತಾ ಅದು ಆರ್ಡರ್ ಮಾಡಬೇಕು ಅಂತೇಳಿ ನಮ್ಮ ಇವಾಗ ಮಿನಿಸ್ಟರ್ ಇದ್ದಾರೆ. ಆ ಮಿನಿಸ್ಟರ್ ಅವ್ರಿಗೇನು ಬೇಕು? ಕಿವಿಗೆ ಬೀಳಲ್ಲ ಅವರು. ಅವ್ರಿಗೇನು ಬೇಕು? ಸರ್ಕಾರ ನಡೆಸ್ಬೇಕು, ಸರ್ಕಾರ ನಡೆಸ್ಬೇಕು, ಸರ್ಕಾರ ನಡೆಸೋದು ರೈತರು ಚೆನ್ನಾಗಿರುತ್ತೆ, ಸರ್ಕಾರ ನಡೆಸ್ಬೇಕಾಗುತ್ತೆ. ಪ್ರತಿಯೊಂದಕ್ಕೂ ತೊಂದರೆ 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 ಆಗ್ಬಿಟ್ಟು ರೈತರು ಅನ್ಯಾಯ ಆಗಿದೆ. ಈಗ ಇದಕ್ಕೆಲ್ಲ ಬರ್ಬೇಕಾದ್ರೆ
కార్యదర్శులు. సో ఈ సంఘాన్ని ఈ దినము మేము ఇతనికి రావాలంటే దీనికి కారణాలు చాలా ఉన్నాయి. చిక్కబళ్ళాపురం జిల్లాలో సంఘం ఓపెన్ చేయాలని ముఖ్యంగా కృష్ణప్ప, మన దానింబ కృష్ణప్ప అంటారు ఆయప్పని, రాజన్న, బైరెడ్డి, సత్యనారాయణప్ప, నేను చేరుకొని మేము ఒక ఐదారు జనము ఏమే చేసి మంచి వాళ్ళ సహవాసంలో మంచి పేరు తెచ్చుకుండేట్లా ఒక సంఘంలో మనం చేరాల, వాళ్ళ నుంచి మనము అధికారాన్ని పొందాలా అని కురుబూరు శాంతకుమారు బెంగళూరుకు వచ్చింటే ఆటికి పోయి కూర్చొని వాళ్ళ దగ్గర మాట్లాడి మీతో చూస్తేనే మాకు అర్థమవుతా ఉంది. మీరు చేసే అట్లా హోప్.
ಇಪ್ಪತ್ತ್ಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಕಲಬುರಗಿ ನಗರದಲ್ಲಿ ನಮ್ಮ ರೈತ ರಾಜ್ಯ ಮಟ್ಟದ ರೈತ ದಿನಾಚರಣೆಯನ್ನು ಹಮ್ಮಿಕೊಂಡಿರ್ತೇವೆ.
ಹನ್ನೆರಡು
ಈ ಒಂದು ರೈತ ಮಟ್ಟದ ದಿನಾಚರಣೆಯಲ್ಲಿ ರೈತ ಪರ ಅನೇಕ ಸಮಸ್ಯೆಗಳ ಚರ್ಚೆಗೆ ಒಂದು ವೇದಿಕೆಯಾಗಿ ರೂಪುಗೊಂಡಿದ್ದು, ಅದರಲ್ಲಿ ನಮ್ಮ ಜಿಲ್ಲೆಯ ವತಿಯಿಂದ ನಾವೆಲ್ಲ ಭಾಗವಹಿಸಿದ್ವಿ. ಎಲ್ಲ ರೈತ ಸಂಘ ರೈತ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಮಾಡ್ತಾ ಇರುವ ಒಂದು ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ರೈತ ಬಾಂಧವರು, ರೈತ ಮಹಿಳೆಯರು, ಸಂಘ ಸಂಸ್ಥೆಗಳವರು, ಎಲ್ಲ ಜನಪ್ರತಿನಿಧಿಗಳು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಈ ಮೂಲಕ ಪತ್ರಿಕಾ ಮಾಧ್ಯಮದ ಮೂಲಕ ನಾವು ನಮ್ಮ ಜಿಲ್ಲೆಯ ಚಿಕ್ಕಬಳ್ಳಾಪುರ ಜಿಲ್ಲಾ ವತಿಯಿಂದ ಮನವಿ ಮಾಡ್ತೇವೆ. ಇದು ನೋಡಿ.
ಮುಖ್ಯ ಮುಖ್ಯವಾಗಿ.
ಈ ರೀತಿ ನಾವು ವಿಜೃಂಭಣೆಯಿಂದ ಮಾಡಬೇಕಂತ ನಾವು ಆಶಿಸಿದ್ದೀವಿ. ಮೂರು ತಾಲೂಕಲ್ಲಿ ರೆಡಿಯಾಗಿದೆ. ತಾವೆಲ್ಲರೂ ಇದೇ ರೀತಿಯಲ್ಲಿ ಬಂದು ವಿಜೃಂಭಣೆಯಿಂದ ನಮ್ಮ ಸಂಘವನ್ನು ಉದ್ಘಾಟನೆ ಮಾಡಿಸಿ ಎಲ್ಲ ತಾಲೂಕುಗಳ ತಾಲೂಕುಗಳಲ್ಲಿ ನಾವು ನಾವು ಮುಂದುವರ್ಸ್ಕೊಂಡು ಹೋಗ್ಬೇಕಂತೇಳಿ, ನೀವು ಜ ನಾವು ಬಲ ಕೊಡಬೇಕಂತೇಳಿ ಎಲ್ಲರಲ್ಲಿ ನಾವು ನಮ್ಮ ಸಂಘದ ಪರವಾಗಿ, ನಮ್ಮ ತಾ ಹಾಂ ನಮ್ಮ ಜಿಲ್ಲೆಯ ಪರವಾಗಿ ತಮ್ಮ ಎಲ್ಲರಿಗೂ ನಾನು ಕೇಳ್ಕೊಳ್ತೇನೆ. మేము చిక్కబళ్ళాపురంలోనూ ఒక సంఘము, జిల్లా సంఘం చేసి తాలూకు తాలూకులను చేయాలని సత్యనారాయణ ముఖాంతరము ఈ తాలూకుల శ్రీరామరెడ్డి, మళ్ళీ మా వెంకటరామయ్య వాళ్ళతో ఈ నారాయణ స్వామి వీళ్ళందరినీ పట్టుకొని మేము ఈ తావ సంఘాన్ని ఏర్పాటు చేయాలని రెండు మూడు తూర్లు ఈతకొచ్చి ఈ తావ బాధపడి ఈ తావ సంఘం ఈ పొద్దు చేస్తూ ఉన్నాము అంటే ఈ పొద్దు నా మనసుకే కాదు అందరి మనసుకే ఒక బిడ్డకి తల్లి జన్మిచ్చినట్లుగా ఈ పొద్దు బిడ్డ పుట్టిందే, ఇన్నాళ్ళు సంఘం ఉంది కానీ ఈ సంఘానికి గుర్తింపు ఈ పొద్దు ఒక బిడ్డ పుట్టినట్టుగా. ఈ బిడ్డ పుడితే ఒక తల్లిదండ్రులు ఏం ఆశిస్తారో, మా బిడ్డను బాగా చదివించాలా, ఐఏఎస్ చేయాలా, ఐపీఎస్ చేయాలా, డిప్యూటీ కమిషనర్ చేయాలా అని ఆశ ఉంటుంది. అదే రీతిగా ఈ సంఘంలో ఉండేట్ల మనము ఈ సంఘాన్ని యాటకి తీసుకుపోవాలంటే ఒక ఐఏఎస్, ఐఏఎస్, ఐపీఎస్ మట్టానికి తీసుకుపోయే ఈ సంఘానికి పేరు తీసుకురావాల. మన కర్ణాటకలో మన స్టేట్ లెవెల్లో ఉండేట్ల శాంత్ కుమార్ వాళ్ళు కూడా కలవరిపోయేట్ల ఈ సంఘము చిక్కబళ్ళాపురం జిల్లా సంఘము చింతామణిలో ఉండే ఏర్పాటు చేసిన సంఘం ఎంత పేరుగా ఉంది, వాళ్ళకి ధన్యవాదాలు చెప్పాలా అనే లెక్కల వాళ్ళతో కూడా మనం తీసుకురావాలా అనే ఉద్దేశంతో ఈ పొద్దు అందరికీ ఏకీభవించే సంఘము అంటే నాకు తెలిసినంతట్లా కొరత లేకుండా ఉండి అందరూ చేతులు మన కృష్ణప్ప చెప్పిన ఏమి సంఘం అంటే చేయి పైకెత్తేదే సంఘం, అందరూ ఏకీభవించి ఈ సంఘాన్ని నడుపుకుంటే రావాలా. కొందరికి కొన్ని వైషమ్యాలు ఉంటాయి, దాన్ని మనం మట్టంలో పెట్టుకోవాలా ఒకటోది. రెండోది, ఈ శాలువ ఎవరికి మరుగుడు.
ఈ శాలువ మరిస్తే ఏమవుతుందంటే సంఘాన్ని మర్చిపోయినాడు అని లెక్క. నాకే ఏడు ఏండ్ల ఈ సంఘం ఒక రేసి ఈ శాలువ అబద్ధ నుంచి నా కూతురింటికి పోయినా శాలువ ఉంటుంది, హాస్పిటల్ పోయినా శాలువ ఉంటుంది, ఎవరన్నా సహాయం చేయాలని రమ్మనే శాలువ ఉంటుంది. శాలువ మరిచేలే. దాని నుంచి అయినంత శాలువను మరొద్దండి, మిగతావన్నీ జ్ఞాపకం వస్తాయి. మనం సొంతానికే చేసుకునేది కాదు, పది మంది కార్యం మన తాలూకు కానీ హోబళి మట్టంలో కానీ పది మందికి సహాయం అయ్యేట్ల, రైతులకు సహాయం అయ్యేట్ల కార్యక్రమాలు మనం పుట్టుకొని దాన్ని చేసినప్పుడే మనకి మంచి పేరు వచ్చేది మన సంఘానికి. మనమే దీన్ని చేసుకుంటాము అంటే అయ్యలేదు, అందరినీ ఏకీభవించి దాని సంఘాన్ని నడప.
ಸಂಘ ಮತ್ತು ಹಸಿರು ಸೇನಾ ಮತ್ತು ಕಬ್ಬು ಬೆಳೆಗಾರರ ಸಂಘ. ಹಾಗೆ ಇವತ್ತು ದಿವಸ ನಮಗೂ ಬಹಳ ಸಂತೋಷವಾಗಿದೆ, ಯಾಕಂದ್ರೆ ನಮ್ದು ಒಂದು ಸಂಘಟನೆ ಓಪನ್ ಆಯ್ತು ನಮ್ಮ ಸತ್ಯನಾರಾಯಣ ಸರಿಂದ. ಹಾಗೆ ನಾವು ಒಂದೆಲ್ಲರೂ ಒಗ್ಗೂಟಿಯಾಗಿ ಮುಂದೆ ವರ್ಸೋಣ, ಹಾಗೆ ಮುಂದೆ ಬೆಳೆಸೋಣ, ಮತ್ತೆ ನ- ಇನ್ನ ನಾಲ್ಕು ಜನಕ್ಕೆ ಒಳ್ಳೆ ಮಾತನ್ನು ಹೇಳಿ ಈ ಸಂಘವನ್ನು ಬೆಳೆಸ್ತಾ ಹೋಗ್ತಾ ಇರೋಣ. ಇನ್ನೊಂದು ವಿಚಾರ ಏನಂದ್ರೆ, ರೈತ ಇಲ್ದ್ರೆ ನಾವಿಲ್ಲ, ರೈತರಿಂದಾನೇ ಜೀವನ, ರೈತರಿಂದಾನೇ ಬೆಳವಣಿಗೆ, ಪ್ರತಿಯೊಂದಕ್ಕೂ ರೈತ. ರೈತ ಇಲ್ದ್ರೆ ಪ್ರಪಂಚನೇ ಇಲ್ಲ ಅಂತ ನಾನು ಹೇಳೋ ಮಾತು. ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ತುಂಬಾ thank you.
ಮನ ಸರಿ ಮಾಡೋದಿಕ್ಕೆ ಅವರು ನಮ್ಮನ್ನ ಒದರ್ತಾರೆ, ಗದರ್ತಾರೆ. ಅದನ್ನ ನಾವು ಇನ್ನೊಂದ್ ತರ ಮಾಡ್ಕೊಳ್ಳೋದು ಬೇಡ. ಈಗ ಏನು ಅಂದ್ರೆ, ಒಂದು ಕುಟುಂಬದಲ್ಲಿ ಎಲ್ಲಾರು ಒಗ್ಗಟ್ಟಾಗಿ ಮುನ್ನಡೀತಾ ಇದ್ದಾಗ ನಮಗೆ ನಾವು ನೋಡುದು, ದೊಡ್ಡವ್ರು ಹೇಳ್ತಾರೆ, ಒಂದ್ ಹೆಜ್ಜೆ ಹಾಕಿದ್ರೆ ಹತ್ತು ಹೆಜ್ಜೆ ದೇವ್ರು ಹಾಕ್ಸ್ತಾರೆ ಅಂತ. ಒಳ್ಳೆ ನಡೆ ನುಡಿ ನಡತೆಗೆ ಒಂದ್ ಹೆಜ್ಜೆ ಮುಂದೆ ಹೋಗೋಣ, ಹತ್ತು ಹೆಜ್ಜೆ ನಮ್ಗೆ ಮುಂದೆ ಹಾಕೋದಿಕ್ಕೆ ದೇವರ ದಯೆ. ಅಂದ್ರೆ ಈಗಿನ ಈ ಪ್ರಪಂಚದಲ್ಲಿ ಬೇಕಾಗಿರೋದೇ ರೈತರು. ಈಗ ಪ್ರಪಂಚ ಇದೆಯಲ್ಲ, ಈ ಪ್ರಪಂಚದಲ್ಲಿ ರೈತರನ್ನ ಬಿಟ್ರೆ ಬೇರೆ ಯಾವುದ್ರಲ್ಲೂ ಗೆಲ್ಲೋದಿಕ್ ಸಾಧ್ಯನೇ ಇಲ್ಲ. ರೈತರೇ ಬೆನ್ನೆಲುಬು ಅಂತ ಹೇಳಿದ್ದಾರೆ. ಈ ಬೆನ್ನೆಲುಬುಗೆ ನಾವು ಸಾತಾಗಿ ಪ್ರತಿ ಸಾರಿನೂ ಯಾವುದೇ ಫಂಕ್ಷನ್ ಆಗ್ಲಿ, ಕರೆಕ್ಟು ಎಲ್ಲರೂ ಲೇಟಾಗಿ ಬರೋದು ನಿಜ, ಅದು ಲೇಟ್ ಆಗುತ್ತೆ. ಯಾಕೆಂದ್ರೆ ಅವ್ರದೇ ಆದಂತಹ ಹಲವಾರು ಕೆಲಸ ಕಾರ್ಯಗಳಿರ್ತವೆ. ಅವೆಲ್ಲ ಬಿಟ್ಟು ಬರ್ಬೇಕಾದ್ರೆ ನಾವು ಅವ್ರನ್ನ ಬಂದೂಕ್ ತಗೊಂಡು ಶೂಟ್ ಮಾಡಂಗ್ ಮಾತಾಡಬಾರ್ದು. ಪ್ರೀತಿ ವಿಶ್ವಾಸದಿಂದ ಅವ್ರನ್ನ ಬರ್ಮಾಡ್ಕೋಬೇಕು. ಪ್ರೀತಿ ವಿಶ್ವಾಸದಿಂದ ಯಾವಾಗ ಬರ್ಮಾಡ್ಕೊಳ್ತೀವೋ ಹಾಗೆ ನೆಮ್ಮದಿಯಾಗಿ ಸಂತೋಷದಿಂದ ನಮ್ಮೇಲ್ ಬರ್ತಾರೆ, ಬಂದು ನಮಗೆ ಸಾಥ್ ಕೊಡ್ತಾರೆ. ಸಾಥ್ ಕೊಟ್ಟಾಗ ಪ್ರತಿ ಒಂದನ್ನ ನಾವು ಅನುಕೂಲಕರವಾಗಿ ಕೆಲಸ ಕಾರ್ಯಗಳನ್ನ ನಮ್ಮ ಕಡೆ ನಾವು ಮಾಡ್ಕೊಂಡು ಹೋಗ್ಬೋದು. ಯಾವುದೇ ವಿಷಯ ಆಗ್ಲಿ ಪ್ರತಿಯೊಬ್ಬರು ಚರ್ಚಿಸಿ ಅದಕ್ಕೆ ಆಗು ಹೋಗುಗಳನ್ನು ನಿರ್ವಹಣೆ ಮಾಡ್ಕೊಂಡು ಆಮೇಲೆ ಆ ಕೆಲಸವನ್ನ ಮುಂದುವರಿಬೇಕು. ಯಾವ್ದೋ ಒಂದ್ ಹೇಳಿದ್ರೆ ಟಕ್ ಅಂತ ಹೋಗ್ಬಿಟ್ಟು ಆಫೀಸಲ್ಲಿ ಏನೋ ಕೊಟ್ಟು ಬಂದ್ಬಿಡೋದು, ಯಾರೋ ಏನೋ ಹೇಳಿದ್ರು ಅಂತ ಅವ್ರು ಕರೆದ್ರು ಅಂತ ಆಫೀಸಿಗೆ ಟಕ್ ಅಂತ ಹೋಗ್ಬಿಡೋದು, ಇವು ಮಾಡಬಾರ್ದು. ದೊಡ್ಡವ್ರು ಹೇಳಿದ್ದಾರೆ, ಒಂದು ಮರ ವನ ಆಗಲ್ಲ, ಸಾವಿರಾರು ಮರಗಳು ಸೇರಿದ್ರೆ ವನ ಆಗುತ್ತೆ, ಹಸಿರು ಇಂದ ತುಂಬಿ ತುಳುಕುತ್ತೆ, ಅದು ನಮಗೆ ನೆಮ್ಮದಿ ಶಾಂತಿಯನ್ನ ಕೂಡ ಕೊಡುತ್ತೆ. ಅದೇ ಒಂದು ಮರ ಎಷ್ಟು ದಿನ ಕೊಡುತ್ತೆ? ಆಗೋದಿಲ್ಲ. ಅದರಿಂದ ಎಲ್ಲರೂ ಒಟ್ಟಿಗೆ ಸೇರಿ ನಮ್ಮ ಈಗಿನ ಈಗಿನ ರೈತರ ಸಂಘವನ್ನ ವಿಜೃಂಭಣೆಯಿಂದ ನಾವು ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತ ತಮ್ಮಲ್ಲೇ ಕಳಕಳಿಯಾಗಿ ಕೇಳ್ಕೊಳ್ತೇನೆ.
ತೊಂದರೆ ಯಾರಿಗೂ ಆಗ್ತಿಲ್ಲ. ಒಂದು ರೀತಿಯಲ್ಲಿ ಒಳ್ಳೆ ಬೆಳೆ ಬಂದರೆ ಅದಕ್ಕೆ ಬೆಂಬಲವಾಗಿರ್ತಕ್ಕಂಥ ರೇಟ್ ಸಿಗೋದಿಲ್ಲ. ಎರಡನೇದು, ಬೆಳೆ ಬರಲಿಲ್ಲ ಅಂದರೆ ಸರ್ಕಾರ, ಯಾವುದೇ ಸರ್ಕಾರ ಬರಲಿ, ಅದಕ್ಕೆ ಬೆಂಬಲವಾಗಿ ನಿಂತ್ಕೊಳ್ಳಲ್ಲ. ಅದ್ರ ಜೊತೆಲಿ ಇರ್ತಕ್ಕಂಥ ಸಹಕಾರ ಸಂಘ ಸಂಸ್ಥೆಗಳಾಗ್ಬೋದು, ಲೋನ್ ಕೊಡ್ತಕ್ಕಂಥವ್ರಾದ್ರೂ ಭಾರಿ ಹಿಂಸೆ ಕೊಡ್ತಿದ್ದಾರೆ. ಈಗ ಇದರಲ್ಲಿ ಒಬ್ಬ ಇರ್ತಕ್ಕಂಥದ್ದು ದಿನಗೂಲಿ ನೌಕರ ಬೆಳಗ್ಗೆಯಿಂದ ಸಂಜೆವರೆಗೂ ಕೆಲಸ ಮಾಡಿದ್ರೆ ಐನೂರಿಂದ ಸಾವಿರ ರೂಪಾಯಿ ಕೊಡ್ತಾರೆ. ಸಾಯಂಕಾಲ ಅವ್ರು ಕಷ್ಟಪಟ್ಟು ತಗೊಂಡ್ಬರ್ಬೇಕಾದ್ರೆ ಬಾರೆಲ್ಲ ಕೊಟ್ಟರೆ ಒಂದು ಎಣ್ಣೆ ತಗೊಂಡು ಏನೋ ಒಂದು ಇವ ಇರ್ತಕ್ಕಂಥ ಹಾಲು ಕೊಳಕು ಇರ್ತಕ್ಕಂಥ ಒಂದು ನೂರ ಎಂಬತ್ತಲ್ಲಿ ನೂರ ಎಂಬತ್ತು ಎಮ್ ಎಲ್ ಇರ್ತಕ್ಕಂಥ ಒಂದು ಬಾಟ್ಲಿಗೆ ಒಂದು ರೇಟ್ ಅಂತ ಫಿಕ್ಸ್ ಆಗಿದೆ. ಆದರೆ ರೈತರು ಬೆಳೀತಕ್ಕಂಥ ಒಂದು ಹಾಲಿಗೆ ಇವತ್ತುವರೆಗೂ ಎಮ್ ಆರ್ ಪಿ ಫಿಕ್ಸ್ ಆಗಿಲ್ಲ. ಯಾಕೆ ಮಾಡಲಿಲ್ಲ ಅದನ್ನು? ಸರ್ಕಾರ ಏನು ಮಾಡ್ತಾ ಇದೆ? ರಾಗಿ ಬೆಳೀತಾ ಇರ್ತಕ್ಕಂಥಕ್ಕೆ ಬೆಂಬಲ ಬೆಲೆ ಇದೆಯಾ? ಅದಕ್ಕೆ ರೇಟ್ ಫಿಕ್ಸ್ ಇದೆಯಾ? ಜೋಳಕ್ಕೆ ಮಾಡ್ತಕ್ಕಂಥದ್ದು ಮಾಡಿದ ಒಂದು ರೇಟ್ ಫಿಕ್ಸ್ ಮಾಡಿದಾರ? ಮಾಡಿಲ್ಲ. ದ್ರಾಕ್ಷಿ ಬೆಳೆಗಾರ ಎಷ್ಟಿದೆ, ಅದಕ್ಕೂ ಕೊಡ್ತಕ್ಕಂಥದ್ದಲ್ಲಿ ಸೆಂಟ್ರಲ್ ಇರ್ತಕ್ಕಂಥ ಮಧ್ಯವರ್ತಿಗಳೇನಿದ್ರೆ ಅವರ ಕೈವಾಡ ಚಳಕದಿಂದ ಅವ್ರ ರೇಟ್ ಸಿಗಲ್ಲ, ಅವ್ನು ಕೊಟ್ಟಾಗ ಈಸ್ಕೋಬೇಕಾಗ್ತದೆ. ಸರ್ಕಾರ ಇದಕ್ಕೆ ಯಾಕೆ ಗಮನ ಹರಿಸಬಾರ್ದು? ಎಸ್ಪೆಷಲಿ ಇರ್ತಕ್ಕಂಥ ಹೇಳ್ಬೇಕಂದ್ರೆ ನಮ್ಮ ರಾಜ್ಯ ಸಂಸ್ಥಾಪಕ ಇರ್ತಕ್ಕಂಥ ಶಾಂತಕುಮಾರ್ ಅವ್ರು ಏನ್ ಹೇಳ್ತಾರೆ ಅಂದ್ರೆ, ರೈತರ ಪರವಾಗಿ ಎಲ್ಲೇ ಆಗ್ಲಿ, ಇವತ್ತು ಕಬ್ಬು ಬೆಳೆಗಾರರು ತಗೊಳ್ಳಿ, ಇಲ್ಲ ಅಂತ ಹೇಳಿದ್ರೆ ನಮ್ಮ ಒಂದು ದ್ರಾಕ್ಷಿ ಬೆಳೆಗಾರ ತಗೊಳ್ಳಿ, ತರಕಾರಿ ಬೆಳೆಗಾರ ತಗೊಳ್ಳಿ, ಟೊಮೆಟೊ ತಗೊಳ್ಳಿ, ಬೇಕಿದ್ರೆ ನೋಡಿ ನಾವು ಹೇಳ್ತಕ್ಕಂಥವ್ರು. ಅದಕ್ಕೂ ಕೂಡ ಅಷ್ಟೇ, ಒಂದ್ಸರಿ ಇದ್ರೆ ಏಳ್ನೂರು ರೂಪಾಯಿವರೆಗೂ ಹೋಗುತ್ತೆ, ಸಾವಿರ ರೂಪಾಯಿವರೆಗೂ ಹೋಗುತ್ತೆ, ಒಂದೂವರೆ ಸಾವಿರವರೆಗೂ ಹೋಗುತ್ತೆ. ಇಲ್ಲಿ ಕೆಳಗಡೆ ಬಂದ್ಬಿಟ್ರೆ ಸಪೋರ್ಟ್ ನಿಂತ್ಕೊಂತಕ್ಕಂಥವ್ರು ಯಾರು ಇಲ್ಲ.
ಬಜಾರಲ್ಲಿ ಹಾಕಬೇಕು.
ಎಲ್ಲೇ ಆಗ್ತಾರೆ ಅದನ್ನ? ಇದಕ್ಕೆ ಯಾಕೆ ಸರ್ಕಾರಗಳು ಗಮನ ಹರಿಸ್ತಾ ಇಲ್ಲ? ನಾವು ಇರ್ತಕ್ಕಂಥದ್ದು ಏನ್ ಮಾಡ್ತೀವಿ ಅಂದ್ರೆ, ಇವತ್ತೊಂದು ಹೋರಾಟದಲ್ಲಿ ಇರ್ಬೇಕಾದ್ರೆ ಮುಂದಿನ ದಿನಗಳಲ್ಲಿ ಇದೇ ಕಂಟಿನ್ಯೂ ಆದ್ರೆ ಎಲ್ಲ ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲ ರೈತರನ್ನು ಸೇರಿ ಒಂದು ಹೋರಾಟ ತಗೊಂಡು ಎಲ್ರಿಗೂ ಕೂಡ ಬೆಂಬಲ ಸೂಚಿಸ್ಬೇಕಂತ ನಾವು ಮನವಿ ಮಾಡ್ತಿದ್ದಾರೆ.
ಇದರಲ್ಲಿ ಎತ್ತಿನ ಹೊಳೆ ಆದಷ್ಟು
ಹೇಳಿ. ಬೆಳೆ ಕೇಳಿದ್ರೆ ಕೊಡೋದಿಲ್ಲ, ಸರಿಯಾಗಿ ಬೆಳೆ ಬಂದ್ರೆ ರೇಟ್ ಬರೋದಿಲ್ಲ, ರೇಟ್ ಬಂದ್ರೆ ಇರ್ತಕ್ಕಂಥ ಸರಿಯಾಗಿ ಮಾರ್ಕೆಟ್ ಸಿಗೋದಿಲ್ಲ. ಇದೆಲ್ಲ ಆದ್ರೂ ಕೂಡ ಮಳೆ ಬರುತ್ತೆ. ಒಂದು ಟೈಮಲ್ಲಿ ಮಳೆ ಇಲ್ಲಂದ್ರೂ ಕಷ್ಟ, ಮಳೆ ಇದ್ರೂ ಕಷ್ಟ. ಸೊ ಹಂಗಿರೋದ್ರಿಂದ ನಾವೇನ್ ಹೇಳ್ಬೇಕಂದ್ರೆ ಒಗ್ಗಟ್ಟಾಗಿ ಸೇರ್ಕೊಂಡು ಒಬ್ಬೊಬ್ಬರ ಕಷ್ಟ ನಾವು ಶೇರ್ ಮಾಡ್ಕೊಂಡು ಈ ದೇಶದ ಬೆನ್ನೆಲುಬು ರೈತ ಅಂತ ಹೇಳ್ತಾರೆ. ಯಾಕೆ ಹೇಳ್ತಾರೆ ಹೇಳಿ? ಏನಿದ್ರ ಉದ್ದೇಶ ಇರ್ತಕ್ಕಂಥದ್ದು? ಬೆನ್ನೆಲುಬು ಅಂತ ಹೇಳಕ್ಕೆ ಕಾರಣ ಏನು?
ಅವರೆಲ್ಲರೇ ಬದುಕೋದು.
ಅನ್ನ ಕೊಡೋ ರೈತ.
ಅನ್ನ ಕೂಡ ರೈತ ಅಂತ ಹೇಳ್ತೀವಲ್ಲ, ಇವತ್ತು ಇರ್ತಕ್ಕಂಥ ಕೂಲಿ ಮಾಡೋದ್ರಿಂದ ಹಿಡಿದು ಪ್ರಧಾನಮಂತ್ರಿ ಇರ್ತಕ್ಕಂಥ ಎಷ್ಟು ದೊಡ್ಡ ಮನುಷ್ಯ ಆದ್ರೂ ಕೂಡ ತಿನ್ಬೇಕಾಗಿರೋದು ಅನ್ನನೇ. ಬಂಗಾರ ತಿನ್ನಕ್ಕಾಗಲ್ಲ, ದುಡ್ಡು ತಿನ್ನಕ್ಕಾಗೋದಿಲ್ಲ. ಸೊ ಅದಕ್ಕೆ ಶ್ರಮ ಪಟ್ಟು ದುಡಿತಕ್ಕಂಥವ್ನು ಯಾರು? ರೈತ. ರೈತನ ಜೊತೆಗೆ ನಾವು ಬೆನ್ನೆಲುಬು ಅಂತಿದ್ರೆ ರೈತ ಇಲ್ಲ ಅಂದ್ರೆ ಇವತ್ತು ದೇಶ ಇಲ್ಲ. ಆದ್ರೆ ರೈತನಿಗೆ ಎಲ್ಲ ಕಾಲದಲ್ಲೂ ಯಾವ ಸರ್ಕಾರ ಬಂದರೂ ಸಪೋರ್ಟ್ ಕೊಡಲ್ಲ. ಆ ಸಪೋರ್ಟ್ ಕೊಡದೆ ಇದಕ್ಕೋಸ್ಕರ ನಾವೇನ್ ಮಾಡ್ಬೇಕು? ನಾವೆಲ್ಲ ಒಗ್ಗಟ್ಟಾಗ್ಬೇಕು. ಒಗ್ಗಟ್ಟಾದಾಗ ಏನಾಗುತ್ತೆ, ನಾವು ತಾಲೂಕು ಮಟ್ಟದಲ್ಲಿ ತಾಲೂಕು ಅಧ್ಯಕ್ಷನ ಸಪೋರ್ಟ್ ಮಾಡಬೇಕು, ಜಿಲ್ಲೆ ಮಟ್ಟದಲ್ಲಿ ಜಿಲ್ಲಾಧ್ಯಕ್ಷನ ಸಪೋರ್ಟ್ ಮಾಡಬೇಕು, ಅವ್ರೇನ್ ಮಾರ್ಗದರ್ಶನ ಕೊಡ್ತಾರೆ ನಾವು ನಡ್ಕೋಬೇಕು. ಅದ್ರ ಜೊತೆಲಿ ಇರ್ತಕ್ಕಂಥ ನಮ್ಮ ಸಮಸ್ಯೆಗಳೇನಿದೆ ಪಟ್ಟಿ ಮಾಡ್ಕೋಬೇಕು. ಅಲ್ಲಲ್ಲಿ ಆಯಾ ಕಾಲಕ್ಕೆ ತಕ್ಕಂಗೆ ನೀವು ತಾಲೂಕು ಆಫೀಸ್ ಇರ್ಬೋದು, ಅಥವಾ ಕೆ ಬಿ ಡಿಪಾರ್ಟ್ಮೆಂಟ್ ಇರ್ಬೋದು, ರೆವಿನ್ಯೂ ಸೆಕ್ಷನ್ ಇರ್ಬೋದು, ಯಾವುದೇ ಡಿಪಾರ್ಟ್ಮೆಂಟ್ ಸಂಬಂಧಪಟ್ಟಿರಲಿ, ಒಗ್ಗಟ್ಟಿನಲ್ಲಿ ಬಲವಿದೆ. ಆ ಒಗ್ಗಟ್ಟು ಬಲನ ನಾವೆಲ್ಲ ಗುರು ಮೈಗೂಡಿಸ್ಕೋಬೇಕಾದ್ರೆ ನಮ್ಮ ಒಂದು ಮಾರ್ಗದರ್ಶನ ಕರೆಕ್ಟ್ ಇರಬೇಕು. ನಮ್ಮ ರಾಜ್ಯ ಜಿಲ್ಲಾ ಕಾರ್ಯದರ್ಶಿಗಳು ಒಂದು ಮಾತು ಹೇಳ್ತಿದ್ರು, ಕೈ ಬಾಯಿ ಶುದ್ಧವಾಗಿರ್ಬೇಕು ಅಂತ. ಎಲ್ಲೋದ್ರೂ ಕೂಡ ನಾವು ಕರೆಕ್ಟಾಗಿದ್ದು ಮಾತು ಕರೆಕ್ಟಾಗಿ ಮಾತಾಡ್ತೀವಿ, ಕೆಲಸ ಕರೆಕ್ಟಾಗಿ ಮಾಡ್ತೀವಿ ಅಂತ ಹೇಳಿದ್ರೆ ಯಾರು ಕೂಡ ನಮ್ಮ ಹಿಂದೆ ಬರ್ತಾರೆ, ಯಾರು ಕೂಡ ನಮ್ಮ ಮಾತು ಕೇಳಿದ್ರೆ ಹಿಂದೆ ಹೋಗೋದಿಲ್ಲ.
ಸೊ ಅಂತ ಒಂದು ಇದಕ್ಕೆ ನಾವು ಸಹಕರಿಸಬೇಕಾದ್ರೆ ಖಂಡಿತವಾಗ್ಲೂ ನಾವಿರ್ತಕ್ಕಂಥದ್ದು ಏನಂತಂದ್ರೆ ಈ ರೈತ ಸಂಘಟನೆಗಳು ಏನಿದಾವೆ ಇರ್ತಕ್ಕಂಥ ನಮ್ಮ ಒಂದು ಒಂದು ಸಂಘದ ಬಣದಲ್ಲಿ ಏನು ಚಿ ಚಿಂತಾಮಣಿ ತಾಲೂಕಲ್ಲಿ ನಾವು ಮಾಡ್ತಾ ಇದೀವಿ, ಇದರೆಲ್ಲ ಕೂಡ ನೀವು ಕೈ ಜೋಡಿಸ್ಬೇಕು. ಹಾಗೆಯೇ ಇಲ್ಲಿ ತಾಲೂಕು ಅಧ್ಯಕ್ಷ ಆಗಿರ್ತಕ್ಕಂಥ ಅವರ ಜೊತೆ ನೀವು ಕೈಗೂಡಿಸ್ಬೇಕು. ನಿಮ್ಮ ಸಮಸ್ಯೆಗಳನ್ನ ಪಟ್ಟಿ ಮಾಡಿಕೊಂಡು ಜಿಲ್ಲಾ ಮಟ್ಟದಲ್ಲಿ ಒಂದು ತಿಂಗಳಿಗೆ ಒಂದ್ಸಾರಿ ಸೇರಬೇಕು. ನಿಮ್ಮ ಸಮಸ್ಯೆಗಳನ್ನೆಲ್ಲ ಬಗೆಹರಿಸ್ಕೊಂಡು ಆಯಾ ಮಟ್ಟದಲ್ಲಿ ಯಾವ್ಯಾವ ಡಿಪಾರ್ಟ್ಮೆಂಟಲ್ಲಿ ಏನೇನು ಸಮಸ್ಯೆ ಇದೆ ನೀವು ಹೇಳ್ರಿ. ಬೇಕಾದ್ರೆ ನಮ್ಮ ಜಿಲ್ಲಾಧ್ಯಕ್ಷರು ಬರ್ತಾರೆ, ನಾವೆಲ್ಲ ರೆಡಿ ಇರ್ತೀವಿ ಬರೋದಕ್ಕೋಸ್ಕರ. ನೋಡಿಕೊಂಡು ಸಮಸ್ಯೆಗಳನ್ನೆಲ್ಲ ಬಗೆಹರಿಸಿ ಎಲ್ಲರೂ ಕೂಡ ನಮ್ಮ ಕೈಲಾದ ಮಟ್ಟಿಗೆ ಮೇಲೆತ್ತಕ್ಕೆ ಪ್ರಯತ್ನ ಮಾಡೋಣ. ಯಾರಾದ್ರೂ ಒಳ್ಳೆ ಬೆಳೆ ಬೆಳೆದಿದ್ದಾರೆ ಅಂದ್ರೆ ಅವ್ರಿಗೆ ಸಹಕಾರ ಕೊಡೋಣ. ಯಾರಾದರೂ ನಷ್ಟ ಹೋಗಿದ್ದಾರೆ ಅಂತ ಹೇಳಿದ್ರೆ ಅವ್ರಿಗೂ ನಾವು ಕೈ ಹಿಡಿದು ಅವ್ರಿಗೆ ಧೈರ್ಯ ತುಂಬೋಣ ಅವ್ರಿಗೆ. ಸೊ ಇಂಥ ಕೆಲಸಗಳೆಲ್ಲ ಮಾಡ್ತಾ ಇರ್ಬೇಕಾದ್ರೆ ನಮ್ಮ ಸಂಘಕ್ಕೂ ಹೆಸರು ಬರುತ್ತೆ, ನಮ್ಮ ಶಾಂತಕುಮಾರ್ ಅವ್ರ ಹೋರಾಟಕ್ಕೂ ಬೆಂಬಲ ಸಿಗುತ್ತೆ, ರಾಜ್ಯ ಮಟ್ಟದಲ್ಲಿ ಕೂಡ ನಾವು ಬೆಳಕ್ಕೆ ಒಂದು ಅವಕಾಶ ಆಗುತ್ತೆ. ಸೊ ಹಂಗಿರೋದ್ರಿಂದ ನೀವೆಲ್ಲರೂ ಹಿರಿಯರಿದ್ದೀರಿ, ನೀವೆಲ್ಲ ಅನುಭವ ಇದೆ. ಸೊ ನನಗೆ ಅನುಭವ ಕೊರತೆ ಇದೆ, ಬಟ್ ನನ್ನ ಮಾತು ಹೇಳ್ಬೋದು, ನೀವೆಲ್ಲರೂ ಸಹಕರಿಸಿದ್ರೆ ತಾಲೂಕು ಮಟ್ಟದಲ್ಲಿ ಮಾಡಿದ್ರೆ ಇದೇ ರೀತಿಯಾಗಿ ಬಾಗೇಪಲ್ಲಿಯಲ್ಲೂ ಮಾಡ್ಬೋದು, ಚಿಕ್ಕಬಳ್ಳಾಪುರದಲ್ಲೂ ಮಾಡ್ಬೋದು, ಗೌರಿಬಿದನೂರು ಮಾಡ್ಬೋದು. ನಮ್ಮ ಡಿಸ್ಟಿಕ್ ಪೂರ್ತಿ ಕವರ್ ಮಾಡಿದ್ರೆ ಕವರ್ ಮಾಡಿದ್ರೆ ಬೇರೆ ಡಿಸ್ಟಿಕ್ಗೆ ನಾವೇ ಬೇಕಾದ್ರೆ ತಗೊಂಡು ನೋಡ್ಬೋದು. ಸೊ ಹಂಗಿರೋದ್ರಿಂದ ನೀವೆಲ್ಲರೂ ಕೂಡ ಸಹಕರಿಸ್ತೀರಾ ಅಂತ ಹೇಳ್ತಾ ಮತ್ತೆ
ಆಗಿದೆ. ನಾನು ನಲ್ಲಿ ಈ ಕರ್ನಾಟಕ ರಾಜ್ಯ ರೈಸ್ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಕಬ್ಬು ಬೆಳೆಗಾರರ ಸಂಘ ಒಕ್ಕೂಟದಿಂದ ಚಿಂತಾಮಣಿಯಲ್ಲಿ ನೂತನವಾಗಿ ನಮ್ಮ ಸತ್ಯನಾರಾಯಣ ಅಣ್ಣನವರ ಒಂದು ನೇತೃತ್ವದಲ್ಲಿ ಈ ಒಂದು ಒಂದು ಕಚೇರಿಯನ್ನು ಕಚೇರಿಯನ್ನು ಎಲ್ಲರ ಒಂದು ಸಹಕಾರದಿಂದ ಈ ಕಚೇರಿಯನ್ನು
ನೇತೃತ್ವದಲ್ಲಿ ಕಚೇರಿ ಉದ್ಘಾಟನೆ. ಇರಲಿ ಇರಲಿ,
ಪ್ರಾರಂಭ.
ಪ್ರಾರಂಭ ಮಾಡ್ತಾ ಇದ್ವಿ.
ಅವರು ಹಿರಿಯರಿಗೆ.
ಈ ಕಾರ್ಯಕ್ರಮ ಉದ್ಘಾಟನೆಯನ್ನು ಆಗಿದೆ. ಈಗ ನಾನು ಹೇಳ್ಬೇಕಾಗಿಲ್ಲ, ಎಲ್ಲ ದಂಡಿಯಾಗಿ ಹೇಳಿದ್ದಾರೆ. ಈ ರೈತ ಸಂಘ ಅಂದರೆ ಏನು? ರೈತರು ಅಂದರೆ ಅವನು ಬರೀ ಏನು ಒಬ್ಬ ಭಿಕ್ಷುಕ ಅಂತ ತಿಳ್ಕೊಂಡಿದ್ದಾರೆ ನಮ್ಮ ಸರ್ಕಾರ. Farmer is labour, farmer is labour ಅಂತ, ಮತ್ತು ಫಾರ್ಮರ್ is beggar ಅಂತ. ಹಂಗಲ್ಲ, ರೈತ ಅಂದರೆ ಅವನು ದೇಶದ ಬೆನ್ನೆಲುಬು. ಅವನಿಲ್ಲ ಅಂದರೆ ಪ್ರಧಾನಮಂತ್ರಿಗಳು ಅನ್ನ ತಿನ್ನಬೇಕು, ಇಲ್ಲಿ ಭಿಕ್ಷಕ ಭಿಕ್ಷುಕನು ಅನ್ನ ತಿನ್ನಬೇಕು ಅಂತ ಅವನಿಗೆ ನಾವು ಅನ್ನ ಕೊಡಬೇಕಾದಂಥ ರೈತನ ನಮಗೆ ಸಹಕಾರ ಕೊಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಮೊದಲನೇದಾಗಿ ನಮಗೆ ರೈತರಿಗೆ ನೀರು ಬೇಕು. ಚಿಕ್ಕಬಳ್ಳಾಪುರ, ಕೋಲಾರ, ತುಮಕೂರು, ಚಿತ್ರದುರ್ಗ ಬಯಲು ಬಯಲುಸೀಮೆ ಜಿಲ್ಲೆಗಳಿವು. ಯಾವುದೇ ಶಾಶ್ವತ ನೀರಾವರಿ ಇಲ್ಲಿಲ್ಲ. ನಾವು ಎರಡು ಸಾವಿರ ಒಂದು ಸಾವಿರದ ಐನೂರು ಎರಡು ಸಾವಿರ ಅಡಿ ತೋರಿಸ್ತಾ ಇದ್ರು ನೀರು ಬರ್ತಾ ಇಲ್ಲ. ಯಾವುದೋ ಒಂದು ಕೆ ಸಿ ವಾಲ, ಎಚ್ ಎನ್ ವಾಲಾಯಿಂದ ಸ್ವಲ್ಪ ನಮಗೆ ಕೋಲಾರ ಜಿಲ್ಲೆ ಸ್ವಲ್ಪ ನೀರು ಬಂದು ಸ್ವಲ್ಪ ಒಂದಷ್ಟು ಇಂಪ್ರೂವ್ ಆಗಿದೆ. ಅದಕ್ಕೆ ಬೆಳೆಗಳಿಗೆ ರೋಗಗಳು ಬೇರೆ ಶುರುವಾಗಿದೆ.
ಮೂರನೇ ಹಂತದಲ್ಲಿ ಅದು ಶುದ್ಧೀಕರಣ ಆಗಬೇಕು, ಮೂರನೇ ಹಂತದಲ್ಲಿ ಶುದ್ಧೀಕರಣ ಆಗಬೇಕು ಅಂತ ಹೇಳಿ ಅಧ್ಯಕ್ಷ.
ಶುದ್ಧೀಕರಣ ಮಾಡಿಲ್ಲ, ಆಗಬೇಕು ಅಂತ ಮತ್ತೆ ಅದು ಅದಕ್ಕೆ ಕೇಳ್ತಾ ಇದ್ದೀವಿ. ಆ ನೀರಿಂದ ಎಲ್ಲ ಬೆಳೆಗಳು ರೋಗ ರುಜಿನಗಳಿಂದ ಸಾಯ್ತಾ ಇದ್ದಾವೆ. ಇದಕ್ಕೆ ಸೈಂಟಿಸ್ಟ್ಗಳು ಬರಬೇಕು. ಆ ನೀರಿನಿಂದ ಆಗ್ತಾ ಇದೆಯಾ ಅಥವಾ ಬೇರೆ ಏನಾದ್ರು ಕಾರಣದಿಂದ ಆಗ್ತಾ ಇದೆ ಅನ್ನೋದನ್ನ ಅದನ್ನು ಸರಿಪಡಿಸಬೇಕು ಅಂತ ಸರ್ಕಾರದಿಂದ ನಾವು ಪದೇ ಪದೇ ಹೇಳ್ತಾ ಇದ್ದೀವಿ. ಅದಾಗಬೇಕು.
ಮೂರನೇ ಹಂತದಲ್ಲಿ
ಮೂರನೇ ಶುದ್ಧೀಕರಣ ಆಗಬೇಕು. ಅದಲ್ಲದೆ ಏನು ಈ ಕರ್ ಏನು ಈ ನಮಗೆ ಕೃಷ್ಣಾ ಮೇಲ್ದಂಡೆ ಯೋಜನೆಯಿಂದ ನಮ್ಮ ಕೋಲಾರ ಜಿಲ್ಲೆಗೆ, ಚಿಕ್ಕಬಳ್ಳಾಪುರ ಜಿಲ್ಲೆಗೆ, ಅದು ಯಾವ ಪ್ರತಿಯೊಂದು ಜಿಲ್ಲೆಗೂ ಬಚಾವ್ ತೀರ್ಪು ತೀರ್ಪು ಅಂತ ಕೊಟ್ಟಿದ್ದಾರೆ. ಈ ಜಿಲ್ಲೆಗೆ ಇಷ್ಟೇ ನೀರು ಕೊಡಬೇಕು ಅಂತೇಳಿ ಎಲ್ಲಿ ಅದನ್ನು ಕೇಳೋರೇ ಇಲ್ಲ. ಚಂದ್ರಬಾಬು ನಾಯ್ಡು ಪಕ್ಕದಲ್ಲೇ ತಗೊಂಡು ಹೋಗ್ತಾ ಇದ್ದಾನೆ, ಕುಪ್ಪಂ ಗಂಟ ಹೋಗ್ತಾ ಇದೆ, ನೀರು ಕೇಳೋರಿಲ್ಲ.
ಹೋಗಿದೆ,
ಹೋಗ್ತಾ ಇದೆ, ಇವಾಗ ನೀರು ಹೋಗ್ತಾ ಇದೆ, ನಮ್ಗೆ ಕೇಳೋರೇ ಇಲ್ಲ. ನಮ್ಮ ಜಿಲ್ಲೆಗೆ ನೀರೇ ಆ ಸುದ್ದಿನೇ ಇಲ್ಲ.
ನಮ್ಮ ಬಾರ್ಡರ್ ತನಕ ಬಂದಿದೆ ನೀರು.
ಎತ್ತಿನ ಹೊಳೆ ಅಂತ ಒಂದು ತೆಗಿತಾ ಇದ್ದಾರೆ, ಸುಮಾರು ವರ್ಷಗಳಾಯಿತು. ಅದನ್ನ ಇನ್ನ ಬಿಲ್ಡಪ್ನಲ್ಲೇ ಇದೆ. ಅದು ಯಾವಾಗ ಆಗುತ್ತೋ ಏನು, ಇನ್ನು ನಮ್ಮ ಬರೋ ವರ್ಷಕ್ಕೆ ಇನ್ನು ನೂರು ವರ್ಷ ಅಥವಾ ಹತ್ತು ವರ್ಷ ಆಗುತ್ತೆ. ಒಂದೊಂದು ಈಗ ನಮ್ಮ ಸರ್ಕಾರ ಎಲ್ಲ ಫ್ರೀ ಕೊಟ್ಟು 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 ಸರ್ಕಾರದಲ್ಲಿ ಪೈಸೆ ಇಲ್ಲ. ಈಗ ನಾವು ಏನಿದ್ರು ಕಾಯ್ತಾ ಇದ್ದೀವಿ, ಏನು ಬರುತ್ತೇನೋ ಬರುತ್ತೇನೋ ಅಂತ ನೋಡ್ತಾ ಇದ್ದೀವಿ. ಇದು ನಮ್ಗೆ ಆಗಬೇಕು,
ಅದು ಪ್ರಯತ್ನ ಪಡ್ಬೇಕೀಗ.
ಪ್ರಯತ್ನ ಮಾಡಬೇಕು ನಾವು.
ಜನಗಳು ಸೋಮಾರಿ ಮಾಡ್ಬಿಟ್ರು.
ಆಮೇಲೆ ನಾವು ಬೆಳೆದ ಬೆಳೆಗೆ ಪ್ರೋತ್ಸಾಹಧನ ಕೊಡಬೇಕು.
ದೊಡ್ಡಬಳ್ಳಾಪುರದವ್ರಿಗೂ ದೊಡ್ಡ
ನಮ್ಮ ಹಿಂದೆ ನಮ್ಮ ಇದು ಈ
ಬಿಡಬೇಕಂತೇಳಿ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಿಂದ ಭಾರಿ ಬರಡು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆ. ಇದಕ್ಕೆ ಆದಷ್ಟು ಬೇಗ ಎತ್ತಿನ ಹೊಳೆ ನೀರನ್ನು ಬಿಡಬೇಕಂತೇಳಿ ಸರ್ಕಾರದಲ್ಲಿ ನಾವು ಮನವಿ ಮಾಡ್ತೀವಿ. ನಮ್ಮ ರೈತ
ಅಲ್ಲ ಸರ್, ಈಗ ಇಷ್ಟು ವರ್ಷಗಳ ರೆಡಿ.
ಹೋರಾಟವನ್ನು ನಾವು ಹಮ್ಮಿಕೊಂತೀವಿ. ನಮಗೆ ನೀರ್ ಬೇಕು, ಕುಡಿಯೋ ನೀರ್ ಬೇಕು.
ಹಮ್ಮಿಕೊಳ್ತೀವಿ.
ಸುಮ್ಮನೆ ಬರೀ ಅವ್ರು ಹೇಳ್ತಾ ಇದ್ದಾರೆ ಎತ್ತಿನ ಹೊಳೆ ಬರುತ್ತೆ ಬರುತ್ತೆ ಅಂತ ಹೇಳಿ, ಎತ್ತಿನ ಹೊಳೆ ಬರಲ್ಲ. ಬೆಂಗಳೂರಿಗೆ ಅದಕ್ಕೆ ಮತ್ತೆ ಇನ್ನೂ ಪ್ಲಾನ್ ಮಾಡ್ತಾ ಇದ್ದಾರೆ, ಆ ಬೆಂಗಳೂರಿಗೆ ತಗೊಂಡು ಹೋಗ್ತಾ ಇದ್ದಾರೆ. ಈ ರೈತರಿಗೆ ಕುಡಿಯೋಕೆ ನೀರಿಲ್ಲ, ಬಯಲು ಮೇಲೆ ಬೆಳೆ ಬೆಳೆಯೋಕೆ ನೀರಿಲ್ಲ. ನಮಗೆ ಎತ್ತಿನ ಹೊಳೆ ಕೃಷ್ಣ ಮೇಲ್ದಂಡೆ ನೀರು ನಮ್ಗೆ ಕೊಡಬೇಕು ಅಂತ ನಾನು ಹೇಳ್ತಾ ಇದ್ದೀನಿ.
ಹೌದು.
ನಾವು ಅದಿಲ್ಲ ಅಂದ್ರೆ ನಿರಂತರವಾಗಿ ಹೋರಾಟ ಮಾಡಿ ನಾವು ನೀರು ಬರೋ ಗಂಟ ನಾವು ಹೋರಾಟ ಮಾಡ್ತೀವಿ ಅಂತೇಳಿ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾ ಇದ್ದೀನಿ ಸರ್.
ರೈತರಿಗೆ ನ್ಯಾಯ ಬೇಕು.
ಇವಾಗ ಕೊಡ್ತಾ ಇರ್ತಕ್ಕಂಥ ನೀರು ಎಲ್ಲ ನೀರು ಎಲ್ಲ.